ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ ವೀಕ್ಷಕರಿಗೆ ನಾಗರಾಜ್ ಭಟ್ ಮಾಡುವ ನಮಸ್ಕಾರ. ವೀಕ್ಷಕರೇ, ನಾವು ಈ ಹಿಂದಿನ ಕೆಲವು ವಿಡಿಯೋಗಳಲ್ಲಿ ಹೇಳಿದ್ವಿ, ದನದ ಯಕ್ಷಿಣಿ ಎಂಬತಕ್ಕಂಥ ಒಂದು ಯಕ್ಷಿಣಿ ಇದೆ, ಆ ಯಕ್ಷಿಣಿಯ ಶಕ್ತಿ ಅಂಥದ್ದು ಇದೆಲ್ಲವನ್ನು ತಿಳಿಸ್ಕೊಟ್ಟಿದ್ದೀವಿ. ಅದೇ ರೀತಿಯಾದಂಥ ಆ ದನದ ಯಕ್ಷಿಣಿ ಅಮ್ಮನವರ ಇನ್ನೊಂದು ಶಕ್ತಿಯುತವಾದಂಥ ಪ್ರಶ್ನೆಯಲ್ಲಿ ನಮಗೆ ಒಂದು ಗುಪ್ತವಾದಂಥ ಜಾಗ ಗೊತ್ತಾಗುತ್ತೆ. ಆ ಜಾಗದಲ್ಲಿ ಏನೋ ಒಂದು ಕೆಲವು ದ್ರವ್ಯಗಳು ಸಿಗುತ್ತೆ, ಅಲ್ಲಿಂದ ಭಾಳಷ್ಟು ಪರಿಹಾರಗಳಾಗತ್ತೆ ಅನ್ನೋಂಥದ್ದನ್ನು ನಮಗೆ ಪ್ರಶ್ನೆಯಲ್ಲಿ ಗೊತ್ತಾದಾಗ ನಾವು ಆ ಜಾಗವನ್ನು ಹುಡ್ಕೊಂಡು ಹೋಗ್ತೀವಿ. ಆ ಜಾಗ ಹುಡ್ಕೊಂಡು ಹೋದಾಗ ನಮಗೆ ಅಲ್ಲಿ ನಾಣ್ಯಗಳ ರೂಪದಲ್ಲಿ ಕೆಲವು ನಾಣ್ಯಗಳು ಸಿಗುತ್ತೆ. ಒಂದು ಸುಮಾರು ಒಂದು 52-60 ನಾಣ್ಯಗಳು ಸಿಗುತ್ತೆ. ತುಂಬ ಪುರಾತನವಾದಂಥದ್ದು, ಅಂದರೆ 1818, 1890 ಆ ಥರ ಇಸ್ವಿಯಲ್ಲಿ ಇರ್ತಕ್ಕಂಥ ನಾಣ್ಯಗಳು. ಆ ನಾಣ್ಯದ ಶಕ್ತಿ ಏನು ಅಂತ ಹೇಳಿದ್ರೆ, ಬಹಳಷ್ಟು ಅಘೋರಿಗಳು, ನಾಗಾಸಾಧುಗಳು ಈ ಹಿಂದೆ ಲೋಕ ಕಲ್ಯಾಣಕ್ಕೆ ಅಂತ ಆ ನಾಣ್ಯಗಳನ್ನು ಬಳಸಿ ವಿಶೇಷವಾಗಿ ಹೋಮ, ಯಜ್ಞ, ಯಾಗಾದಿಗಳನ್ನೆಲ್ಲ ಮಾಡಿರ್ತಾರೆ.
ಹಿಂದೆ ಮಾಡಂಗೆ ಹಿಂದೆ ತೋರಿಸು.
ಅಂಥ ಒಂದು ಸ್ಥಳಕ್ಕೆ ಹೋಗಿ ಆ ನಾಣ್ಯ ನಮಗೆ ಸಿಕ್ಕಿದಾಗ ನಾವು ಆ ನಾಣ್ಯಗಳನ್ನು ಇಟ್ಕೊಂಡು ಭಾಳಷ್ಟು ಕೆಲಸ ಕಾರ್ಯಗಳನ್ನು ಯಶಸ್ವಿ ಮಾಡ್ತೀವಿ. ಯಾವ ನಾಣ್ಯ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ರಾಮಟಂಕ ಅಂತ ಕರಿತೀವಿ. ರಾಮನ ಒಂದು ಚಿತ್ರ ಇರ್ತಕ್ಕಂಥ ನಾಣ್ಯ ಆಗಿರುತ್ತೆ. ಈ ನಾಣ್ಯ ಭಾಳಷ್ಟು ವಿಸ್ಮಯಗಳು, ವಿಶೇಷತೆಗಳನ್ನು ಹೊಂದಿರತಕ್ಕಂಥ ನಾಣ್ಯ ಆಗಿರುತ್ತೆ. ಈಗಲೂ ಕೂಡ ನಾವು ಎಲ್ಲೇ ಹೋದರೂ ಕೂಡ ಈ ಒಂದು ನಾಣ್ಯವನ್ನು ತೆಗೆದುಕೊಂಡು ಹೋಗಿರ್ತೀವಿ. ಇಂಥ ಒಂದು ಶಕ್ತಿಯುತವಾದಂಥ ನಾಣ್ಯದಿಂದ ಭೂತ ಪ್ರೇತಗಳು, ಕೆಟ್ಟ ಒಂದು ಗಾಳಿ ಇರ್ಬೋದು, ಯಾವುದೇ ಇದ್ದರೂ, ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧಾಪ್ಯದ ವಯಸ್ಸಿನಲ್ಲಿರ್ತಕ್ಕಂಥವ್ರವರೆಗೂ ಈ ನಾಣ್ಯದಿಂದ ಬಹಳಷ್ಟು ಒಂದು ಸಹಾಯ ಆಗುತ್ತೆ. ಅಂದರೆ ನೆಮ್ಮದಿ ಇಲ್ಲದೆ ಇರ್ತಕ್ಕಂಥದ್ದು, ಆರೋಗ್ಯ ಇಲ್ಲದೆ ಇರ್ತಕ್ಕಂಥದ್ದು, ಈ ಥರ ಸಮಸ್ಯೆಗಳೆಲ್ಲವೂ ಈ ನಾಣ್ಯದಿಂದ ಪರಿಹಾರ ಆಗುತ್ತೆ. ಈ ರೀತಿಯಾದಂಥ ದನದ ಯಕ್ಷಿಣಿಯ ಒಂದು ಇನ್ನೊಂದು ಶಕ್ತಿಯೇ ಸಂಪೂರ್ಣವಾದಂಥ ಈ ನಾಣ್ಯದಲ್ಲಿ ತುಂಬಿರೋದ್ರಿಂದ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಬಹಳಷ್ಟು ವರ್ಷಗಳಿಂದ ಯಶಸ್ವಿ ಆಗ್ತಾ ಬರ್ತಾ ಇದೆ. ಸುಮಾರು ವರ್ಷಗಳ ಹಿಂದೆಯೇ ಈ ಒಂದು ನಾಣ್ಯ ನಮ್ಗೆ ಸಿಕ್ಕಿರೋದ್ರಿಂದ ಅಲ್ಲಿಂದ ಇಲ್ಲಿವರೆಗೂ ಕೆಲವರಿಗೆ ಮಾತ್ರ ಈ ನಾಣ್ಯವನ್ನು ನಾವು ಕೊಟ್ಟಿದ್ದೀವಿ. ಈ ನಾಣ್ಯದಿಂದ ಹೋಮ ಯಜ್ಞ ಯಾಗಾದಿಗಳು ಶಕ್ತಿಯುತವಾದಂಥ ತಾಂತ್ರಿಕವಾಗಿ ಏನೇ ಒಂದು ಮಾಡಿದರೂ ಕೂಡ ಅಲ್ಲಿ ಯಶಸ್ವಿ ಆಗುತ್ತೆ. ಹಾಗಾಗಿ ಸದಾಕಾಲ ನಮ್ಮ ಜೊತೆಯಲ್ಲೇ ಅಷ್ಟು ನಾಣ್ಯಗಳನ್ನು ನಾವು ಇಟ್ಕೊಂಡಿರ್ತೀವಿ. ನಿಮ್ಮಲ್ಲಿ ಏನೇ ಒಂದು ಸಮಸ್ಯೆಗಳಿದ್ದರೂ ನಾವು ಒಂದು ಸಲ ಪರಿಶೀಲನೆಯನ್ನು ಮಾಡ್ತೀವಿ. ಆ ಅಮ್ಮನವರ ಒಂದು ಶಕ್ತಿಯಿಂದ ಆ ಪ್ರಶ್ನೆ ಹಾಕಿ ನೋಡ್ತೀವಿ. ಆ ಪ್ರಶ್ನೆಯಲ್ಲಿ ಏನಾದರೂ ಈ ನಾಣ್ಯ ಅವರಿಗೆ ಕೊಡಬೇಕು ಅಂತ ಆ ಅಮ್ಮನವರ ಆಜ್ಞೆ ಆದರೆ, ಆ ದನದ ಯಕ್ಷಿಣಿ ತಾಯಿಯ ಆಜ್ಞೆ ಆದರೆ ಖಂಡಿತವಾಗ್ಲೂ ಆ ತಕ್ಷಣ ಹಿಂದೆ ಮುಂದೆ ನೋಡದೆ ಅದನ್ನು ಅವರಿಗೆ ನಾವು ಕೊಡ್ತೀವಿ. ಅದೇ ರೀತಿ ಏನೇ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ನೀವು ನಮ್ಮಲ್ಲಿ ಮುಕ್ತವಾಗಿ ಮಾತಾಡ್ಬೋದು. ಏನೇ ತೊಂದರೆಗಳಿದ್ದರೂ ಕೂಡ ಆ ತಾಯಿಯ ಒಂದು ಪ್ರಶ್ನೆಯಿಂದ, ಆ ತಾಯಿಯ ಒಂದು ನಾಣ್ಯದಿಂದ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.